ಸೈಡ್ ಮೈಕರ್ ಆ ಫೋಟೋ ಕಾಣಲ್ರಿ ಅದ. ಆ ಫೋಟೋಕ ಬಡದಾಡ್ತಾರ ಅವ್ರ. ಈ ಕಡೆ ಫೋಟೋ ಮಾತಾಡೋರ.
ಏ ಸುರೇಶ, ಕಾರ್ಯಕ್ರಮ ಇಲ್ಲ ಎಲ್ಲಿ ನೋಡುದೆ?
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಾಲ್ಮೀಕಿ ಅವರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರಿಗೆ, ಜಗಜ್ಯೋತಿ ಬಸವೇಶ್ವರ ಅವರಿಗೆ, ಕಿತ್ತೂರು ರಾಣಿ ಚೆನ್ನಮ್ಮ ಅವರಿಗೆ, ಟಿಪ್ಪು ಸುಲ್ತಾನ್ ಅವರಿಗೆ, ಏನೇ ಬರಲಿ ಯಾತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಯಾತಕ್ಕಾಗಿ ಹೋರಾಟ? ಜಾತಿವಾದಿ ರಮೇಶ್ ಕತ್ತಿ ಅವರಿಗೆ, ಅಜ್ಞಾನಿ ರಾಜಕಾರಣಿ ರಮೇಶ್ ಕತ್ತಿ ಅವರಿಗೆ, ಅಜ್ಞಾನಿ ವಿರೋಧಿ ರಮೇಶ್ ಕತ್ತಿ ಅವರಿಗೆ, ದಲಿತ ವಿರೋಧಿ ರಮೇಶ್ ಕತ್ತಿ ಅವರಿಗೆ, ಹಿಂದೂ ವರ್ಗಗಳ ವಿರೋಧಿ ರಮೇಶ್ ಕತ್ತಿ ಅವರಿಗೆ, ಏನೇ ಬರಲಿ ಯಾತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಆತ್ಮೀಯ ನನ್ನ ಇಲ್ಲಿ ಸೇರಿರ್ತಕ್ಕಂಥ ಯಾವತ್ತು ಎಲ್ಲ ಜನಾಂಗದ ನಾಯಕರುಗಳೇ, ಇಲ್ಲಿ ಹಲವಾರು ಜನಾಂಗದ ಮುಖಂಡರುಗಳು ಸೇರಿದ್ದೀರಿ. ತಮ್ಮೆಲ್ಲರಿಗೂ ಅಭಿನಂದನೆಗಳು ಹೇಳ್ತಾ, ಇವತ್ತಿನ ದಿವಸ ಮೂಡಲಗಿ ಪಟ್ಟಣದಲ್ಲಿ ಎಲ್ಲ ವಿವಿಧ ಸಂಘಟನೆಗಳ ಮುಖಂಡರು, ವಿವಿಧ ಸಮಾಜಗಳ ಹಿರಿಯ ಮುಖಂಡರು, ಎಲ್ಲ ಸಮಾಜದ ಮುಖಂಡರುಗಳು ಏನು ಇವತ್ತು ಮೂಡಲಿಗೆಯನ್ನು ಬಂದ್ ಮಾಡುವುದರ ಮುಖಾಂತರ ಏನು ಆ ಕಿಡಿಗೇಡಿ ರಮೇಶ್ ಕತ್ತಿ ಅವರದಾರ, ಅವರು ಜಾತಿವಾದಿ ಹೇಳಿಕೆಯನ್ನ, ಯಾಕಂತಂದ್ರೆ ರಮೇಶ್ ಕತ್ತಿ ಅವರಿಗೆ ಸುಮಾರು 2-3 ತಿಂಗಳಿಂದ ಅವ್ರ ತಲೆ ಮೆಂಟಲ್ ಆಗಿದೆ. ಹಲವಾರು ಜನಾಂಗದವರ ಬಗ್ಗೆ ಕೀಳಾಗಿ ಮಾತಾಡೋದು, ಹಿಂದುಳಿದ ಮತ್ತು SC ST ಜನಾಂಗಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡೋದು. ಇವತ್ತು ರಮೇಶ್ ಕತ್ತಿ ಅವರಿಗೆ ಈ ಮುಖಾಂತರ, ಈ ಹೋರಾಟದ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನೀವು ಸಂಸದರಾದವರು, ಎಲ್ಲಾ ಜನಾಂಗವನ್ನ ಕೈಗೆಟ್ಟಿಕೊಂಡು ಹೋಗಬೇಕಾದವರು, ಒಬ್ಬ ಪ್ರಬುದ್ಧ ರಾಜಕಾರಣಿ ಅಂತ ತಿಳಿದಿದ್ವಿ. ಆದ್ರೆ ನೀನು ಈ ಮೊನ್ನೆ ST ಜನಾಂಗವನ್ನ ಏನು ಅವಹೇಳನಕಾರಿಯಾಗಿ ನಾವು ಒಂದು ಹೇಳಲಿಕ್ಕೂ ಸಹ ಅಸಹ್ಯ ಆಗ್ತದ. ಆ ಮಾತನ್ನು ಬೈದು ಇವತ್ತು ST ಜನಾಂಗಕ್ಕೆ ನಿಂದನೆಯನ್ನು ಮಾಡಿದಿರಿ. ಇದನ್ನು ಕೂಡಲೇ ನೀವು ಕ್ಷಮೆ ಕೇಳಬೇಕು. ಯಾಕಂತಂದ್ರೆ ನಾವು ರಮೇಶ್ ಕತ್ತಿ ಅಂತಂದ್ರ ನೀವು ಪ್ರಬುದ್ಧ ರಾಜಕಾರಣಿ ಅಂತ ತಿಳಿದಿದ್ರು.
ಹಲೋ ರೀ, ಹಲೋ ರೀ, ಏನ್ ನಿಮ್ ಮುಂದೆ ನೋಡ್ರಲ್ಲ, ಲೈವ್ ಚಲೋ ಐತಿ.
ಆದ್ರೆ ನಿಮ್ಮಲ್ಲಿ ತಲೆಯೊಳಗೆ ಹೆಂಗೈತಂದ್ರ ಸಣ್ಣ ಜಾತಿಗಳನ್ನ, SC STಗಳನ್ನ ನೀವು ತುಳಿಯುವಂತ ಹುನ್ನಾರವನ್ನು ಮಾಡ್ತಾ ಇದ್ದೀರಿ. SC STಗಳನ್ನ ಕೀಳುವಾಗಿ ನೋಡುವುದು, ಜಾತಿ ವ್ಯವಸ್ಥೆಯನ್ನ ನಿಮ್ಮ ತಲೆಯಲ್ಲಿ ಜಾತಿ ವ್ಯವಸ್ಥೆ ತಾಂಡವ ಆಡ್ತಾ ಇದೆ. ಏನು ಮಾನ್ಯ ರಮೇಶ್ ಕತ್ತಿ ಅವರೇ, ನಿಮಗೆ ಈ ಮುಖಾಂತರ ಎಚ್ಚರಿಕೆಯನ್ನು ಏನ್ ಕೊಡ್ತಾ ಇದೀವಿ ಅಂತಂದ್ರ, ಮಾತನಾಡುವಾಗ ನಾಲಿಗೆಯ ಮೇಲೆ ಹದ್ದು ಬಸ್ತಿ ಇರ್ಬೇಕು. ಯಾಕಂತಂದ್ರ ಏನೇನೋ ಮಾತನಾಡಿ ಮಾಯಕ್ ಕೈಯಾಗ ಸಿಕ್ಕೈತೆ ಅಂತ ಹೇಳಿ ಈಗ ಸುಮಾರು 2-3 ತಿಂಗಳುಗಳಿಂದ ಯಾವ್ಯಾವ್ದೋ ಜಾತಿ ಬೇಯ್ದು ಯಾವ್ಯಾವ್ದೋ ರಾಜಕಾರಣ ಮಾಡೋದು. ರಾಜಕಾರಣ ಮಾಡಬೇಕಾದ್ರೆ ಯಾರನ್ನೋ ಬೈದು ಯಾರ್ಯಾರಿಗೋ ಏನೇನೋ ಅಶಬ್ದ ಮಾತಾಡಿ ಮಾಯಕ್ ಹಿಡಿದ್ರ ನಿನ್ನ ಬಾಯಲ್ಲಿ ಅಶ್ಲೀಲ ಪದ ಬರ್ತಾವೆ ವಿನಃ ಒಳ್ಳೆಯ ಪದ ಸಮಾಜವನ್ನ
ಏಪ ಆಟ ಹೆಂಗ್ ಮಾಡ್ತಾರಲ್ಲಿ ಬರಿ ಕಡೆ ಹಿಂದ. ಏ ನೋಡಿ ಬೇಡ.
ಯಾವುದೋ ಒಂದು ಸಮಾಜವನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಸಮಾಜಗಳ ಸೇರ್ಪಡೆ ಮಾಡಿ ಸಮಾಜ ಸಂಘಟನೆ ಮಾಡುವ ಮಾತುಗಳನ್ನ ಯಾವತ್ತು ರಮೇಶ್ ಕತ್ತಿ 2-3 ತಿಂಗಳುಗಳಿಂದ ಆಡ್ತಾ ಇಲ್ಲ. ಬರೇ ಸಮಾಜಗಳ ಮೇಲೆ ಜಾತಿ ನಿಂದನೆ ಮತ್ತು ಸಮಾಜಗಳಲ್ಲಿ ಬೆಂಕಿ ಹಚ್ಚುವುದು ಇದು ನಮ್ಮ ಗೋಕಾಕದವ್ರ ಪ್ರವೃತ್ತಿ ಅಲ್ಲ. ಇದನ್ನ ನಿಮ್ಮ ಭಾಗದೊಳಗು ಏನು ನಿಮ್ಮ ದಿವಂಗತ ಉಮೇಶ್ ಕತ್ತಿ ಅವ್ರ ಮಗ ಏನು MLA Nikhil Katti ಅವರದಾರ, ಅವ್ರ ಕ್ಷೇತ್ರದಲ್ಲಿಯೂ ಸಹ ST ಜನಾಂಗದ ಓಟ್ಗಳು ಬಹಳಷ್ಟು ಅದಾವ. ಅದನ್ನ ತಿಳ್ಕೊಂಡು ಮಾತಾಡ್ಬೇಕು ನೀವು. ನಂತರ ಏನ್ ಹೇಳ್ತೀರಿ, ನಾನು ಹಂಗಂದಿಲ್ಲ, ಡಾಲ್ಬಿ ಹಚ್ಚಕ್ ಬ್ಯಾಡ್ರು ಅಂತ ಹೇಳ್ತೀಯ.
ನೀನು ತಿಳಿದು ಮಾತಾಡ್ಬೇಕು. ಯಾಕಂತಂದ್ರ ST ಜನಾಂಗದವರ ಬಗ್ಗೆ ಏನಾದ್ರೂ ನೀವು ಇನ್ನೊಂದು ಇದೇ ತರ ಮುಂದುವರೆದ್ರೆ, SC STಗಳ ಬಗ್ಗೆ ಇದೇ ತರ ಮಾತುಗಳು ಮುಂದುವರೆದ್ರೆ ಮುಂಬರುವ ದಿನಗಳಲ್ಲಿ ನಿಮ್ಮನ್ನ ರಾಜಕೀಯವಾಗಿ ವ್ಯವಸ್ಥಿತವಾಗಿ ನಿಮ್ಮನ್ನ ಮನೆ ಇಡಿಸುವಂತ ಕೆಲಸ SC STಗಳು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಇವತ್ತು ಹಿಂದುಳಿದ ವರ್ಗಗಳ ಎಲ್ಲಾ ಮುಖಂಡರು ಸೇರಿದೀವಿ. ನಿಮ್ಮ ಏನೈತೆ ಅಂದ್ರೆ ಜಾತೀಯತೆ ತಾಂಡವ ಅನ್ನೋದಕ್ಕೆ ಇದನ್ನು ಕೂಡಲೇ ಬೇಡ್ರಿ ಅಂತಕ್ಕಂಥ ಮಾತನ್ನ ಹೇಳಿ ಏನು ರಮೇಶ್ ಕತ್ತಿ ಅವರಿಗೆ ಈ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ.
ಬಸಪ್ಪ ಬಬ್ಲಿ ಅವ್ರು ಮಾತಾಡ್ಬೇಕು.
ಪರ್ಸಪ್ಪನ ಬಬ್ಲಿ ಅವರು.
ಸತ್ಯಪ್ಪ ಮಾತಾಡ್ತಾರೆ.
ಏ ನೀವೆಲ್ಲ ಫೋಟೋ ತಂದಿದ್ದಾತಾರ ನಮ್ಮ ಆತ ಇದಕ್ ಬಂದಾರ ಇಲ್ಲಿ.
ಬುದ್ಧ,
ಹೇಳ್ರಿ, ಕೇಳ್ಬೇಕಲ್ಲ ಸರಿಯಾಗಿಲ್ಲ.
ಬಸವ, ಅಂಬೇಡ್ಕರ್ ಅವರನ್ನ ಮಂಗಲ್ಯ ನೆನೆಯುತ್ತಾ ಇವತ್ತು ದಿಢೀರನೆ ರಮೇಶ್ ಕತ್ತಿ ಅವರ ವಿರುದ್ಧ ಮೂಡಲಗಿ ಪಟ್ಟಣದಲ್ಲಿ ಯಾಕೆ ಪ್ರತಿಭಟನೆ ಮಾಡಬೇಕಾದಂತ ಪರಿಸ್ಥಿತಿ ಬಂದಿದೆ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಗಮನಿಸಿದ್ದೀರಿ. ನಿನ್ನೆ ನಡೆದ DCC bank ಚುನಾವಣೆಯಲ್ಲಿ PK model school ಬೆಳಗಾವಿಯಲ್ಲಿ ಅವರ ಮಾತಿನ ಭರದಲ್ಲಿ ಸುಮಾರು 3-4 ತಿಂಗಳುಗಳಿಂದ ಹುಚ್ಚುಚ್ಚರಾಗಿ ಮಾತನಾಡುತ್ತಿರುವ ರಮೇಶ್ ಕತ್ತಿ ಅವರು ಏನೋ ಒಂದು ಮಾತಾಡ, ಎಲ್ಲರೂ ಶಾಂತ ಆಗ್ರಿ, ಏನೋ ಮಾತಾಡಕ್ ಹೋಗಿ ಇವತ್ತು ST ಸಮಾಜವನ್ನ ತುಚ್ಛವಾಗಿ ಮಾತಾಡಿ ಬ್ಯಾಡ್ರ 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 ಸುಳಿ ಮಕ್ಕಳು ಅಂತೇಳಿ ಉದ್ದೇಶಪೂರ್ವಕವಾಗಿ ಮಾತಾಡಿ ಇವತ್ತು ಇಡೀ ರಾಜ್ಯದಲ್ಲಿರ್ತಕ್ಕಂಥ ST ಸಮಾಜಕ್ಕೆ ಬಹಳ ಬಹಳ ಒಂದು ಆಘಾತಕಾರಿ ಸಂಗತಿ, ನೋವನ್ನು ಉಂಟು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ರಮೇಶ್ ಕತ್ತಿ ಅವರಿಗೆ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ನೀವು ನಿಜವಾದ ಬಸವಣ್ಣವರ ಅಭಿಮಾನಿಗಳಾಗಿದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳಾಗಿದ್ರೆ ಬಸವಣ್ಣವರ ಒಂದು ವಚನ ತಾವು ನೆನಪ ಮಾಡಿಕೊಳ್ಬೇಕು. ಇವನಾರವ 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 ಎಂದು ಎನಿಸದೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅನ್ನುವ ಹಾಗೆ ತಾವುಗಳು ಚಿಕ್ಕೋಡಿ ಲೋಕಸಭಾ ಸದಸ್ಯರಾದಾಗ ಎಸ್ಸಿಗಳ ಕಾಲ್ ಬಿದ್ದಿದ್ದೀರಿ, ST ಜನಾಂಗದ ಕಾಲ್ ಬಿದ್ದಿದ್ದೀರಿ, ಹಿಂದುಳಿದ ವರ್ಗದವರ ಕಾಲ್ ಬಿದ್ದಿದ್ದೀರಿ. ಇವತ್ತು ನಿಮಗೆ ಅಧಿಕಾರದ ಮದ ಏರಿ ಒಂದು ಸಮಾಜವನ್ನ ತುಚ್ಛವಾಗಿ ಮಾತಾಡಿ ಈ ಬ್ಯಾಡ ಸುಳಿ ಮಕ್ಕಳು ಅಂತಕ್ಕಂಥದ್ದು ಏನು ಪದ ಮಾತಾಡಿದ್ದೀರಿ, ಈ ರಾಜ್ಯದ ಜನ ನಿಮ್ಮನ್ನ ಕ್ಷಮಿಸುವುದಿಲ್ಲ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಇವತ್ತು ಜಿಲ್ಲೆಯಲ್ಲಿ ನೀವು ಎಲ್ಲೇ ಪ್ರವಾಸ ಮಾಡ್ರಿ, 2028ಕ್ಕೆ ST ಮತ್ತು SC ಜನಾಂಗದವರು ನೀವು ದಲಿತ ಕೇರಿಗೆ ಬಂದದ್ದಾದ್ರೆ ನಿಮಗೆ ಕಪ್ಪು ಮಸಿಯನ್ನ ಬಳಿತಕ್ಕಂಥ ಕಾರ್ಯಕ್ರಮ ಹಾಕ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಇವತ್ತಿಂತ ನಾಲಾಯಕ್ ರಮೇಶ್ ಕತ್ತಿ ಅಂತ ನಾಲಾಯಕರು ರಾಜ್ಯದಲ್ಲಿ ತುಂಬಿರುವಾಗ ನಾವು SC ST ಜನಾಂಗದವರು ಸಹ ಎಚ್ಚೆತ್ತುಕೊಳ್ಳಬೇಕು. ಇಂಥ ಜಾತಿವಾದಿ ನಾಲಾಯಕರನ್ನ ರಾಜಕೀಯದಿಂದ ದೂರ ಉಗಿಬೇಕಾದ್ರೆ, ಕಿತ್ತುಗಿಬೇಕಾದ್ರೆ, ಈ ಜಿಲ್ಲೆಯಿಂದ ಕಿತ್ತುಗಿಬೇಕಾದ್ರೆ SC STಗಳ ಕೇರಿಗೆ ಬಂದಾಗ ಇವರಿಗೆ ತಕ್ಕ ಶಾಸ್ತಿಯನ್ನ ಮಾಡಬೇಕಾದಂತ ಪರಿಸ್ಥಿತಿ ನಮ್ಮ ಜನಾಂಗದ ಕಡೆ ಇದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ನಿಖಿಲ್ ಕತ್ತಿ ಅವರು ಇವತ್ತು MLA ಆಗ್ಬೇಕಾದ್ರೆ ಹುಕ್ಕೇರಿ ತಾಲೂಕಿನಲ್ಲಿ ಇವತ್ತು SC ಸಮಾಜದ ಕಾಲ್ ಬಿತ್ತು, ST ಸಮಾಜದ ಕಾಲ್ ಬಿತ್ತು ಮತಗಳನ್ನು ತೆಗೆದುಕೊಂಡು ಇವತ್ತು ಬಾಯಿಗೆ ಬಂದಂತೆ ಮಾತನಾಡುತ್ತಿರುವ ಜಾತಿವಾದಿ ರಮೇಶ್ ಕತ್ತಿ ಅವರಿಗೆ ಯಾವ ಭಾಷೆಯಲ್ಲಿ ಉತ್ತರ ಕೊಡಬೇಕಂತಕ್ಕಂಥದ್ದನ್ನ ನಾವು ಎಚ್ಚರವಾಗಿ ತಿಳ್ಕೋಬೇಕಾಗ್ತದೆ. ಯಾಕಂದ್ರೆ ಅವನ ನಡತೆ ಮತ್ತು ಅವನ ಬಾಯಿ ವಾಚಾಳಿತನ ನೋಡಿದ್ರೆ ಅವನು ಸಭ್ಯವಾದ ರಾಜಕಾರಣಿ ಅಲ್ಲ ಅಂತಕ್ಕಂಥದ್ದನ್ನ ಅವನ ಭಾಷಣದ ಮೂಲಕ ಅರ್ಥ ಆಗ್ತದೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ನಾವು ಹೋಗ್ಬೇಕಾದ್ರೆ ಅವ್ರು ಕೊಟ್ಟಂತ ಮತದಾನದ ಹಕ್ಕದ ಮೂಲಕವಾಗಿ ಇಂಥ ಜಾತಿವಾದಿಗಳಿಗೆ, ಇಂಥ ಜಾತಿವಾದಿ ರಾಜಕಾರಣಿಗಳಿಗೆ ಬುದ್ಧಿ ಕಲಿಸಲೇಬೇಕು ಅಂತಕ್ಕಂಥ ಮಾತನ್ನ ನಮ್ಮ SC ST ಸಮಾಜಕ್ಕೆ ನಾನು ಒಂದು ಆದೇಶವನ್ನು ಕೊಡ್ತಾ ಇದ್ದೇನೆ. ಈ ನಿಟ್ಟಿನಲ್ಲಿ ಇವತ್ತು ಒಂದು ಜಾತಿಗೆ ಅವಮಾನ ಮಾಡಿರ್ತಕ್ಕಂಥದ್ದು, ಒಂದು ಜಾತಿಯ ನಿಂದನೆ ಮಾಡಿರ್ತಕ್ಕಂಥದ್ದು, ಇದು ಕಾನೂನಿನ ಪ್ರಕಾರ ಅಪರಾಧ ಘೋರ ಆಗಿರುವುದರಿಂದ ಮಾನ್ಯ SP ಸಾಹೇಬರು ಈಗಾಗಲೇ ಬೆಳಗಾವಿಯಲ್ಲಿ FIR ದಾಖಲಾಗಿರುವುದರಿಂದ ಕೂಡಲೇ ಅವರನ್ನು ಅಟ್ರಾಸಿಟಿ ಕೇಸ್ ಮೂಲಕ ಬಂಧಿಸದೆ ಹೋದ್ರೆ ರಾಜ್ಯಾದ್ಯಂತ ಉಗ್ರವಾದ ಚಳವಳಿಯನ್ನ ಮಾಡಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಬರೀ ಫೋನ್ ಮುಖಾಂತರ ಸುಮಾರು 500ರಿಂದ 1000 ಜನ ಸೇರಿ, 2000 ಜನ ಸೇರಿ ಇವತ್ತೇನ್ ರಮೇಶ್ ಕತ್ತಿ ಅವರ ಹೇಳಿಕೆಯನ್ನು ಖಂಡಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ SC STಗಳು ಒಂದಾಗಿ ಇಂಥ ಲುಚ್ಚ ನಾಲಾಯಕರಿಗೆ ತಕ್ಕ ಶಾಸ್ತಿಯನ್ನು ಮಾಡಬೇಕಾದಂತ ಕಾಲ ಸಮೀಪವಾಗಿದೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಎಲ್ಲಾ ಜಾತಿ ಜನಾಂಗದವರನ್ನ ತೆಗೆದುಕೊಂಡು ಹೋಗ್ತಕ್ಕಂಥದ್ದು ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನುವ ಹಾಗೆ ಕುವೆಂಪು ಅವರು ಹೇಳಿದ ಹಾಗೆ ಹೋಗುವುದನ್ನ ಬಿಟ್ಟು ಬರೀ ಜಾತಿ ರಾಜಕಾರಣ ಮಾಡಿ ನೀನೇನಾದ್ರೂ ನೀನ್ MLA ಆಗ್ತಿ, MP ಆಗ್ತಿ ಅಂದ್ರ ಅದನ್ನ ತಲೆಗಿಂದ ತೆಗೆದು ಬಿಡು. ಮುಂದಿನ ದಿನಗಳಲ್ಲಿ ನಮ್ಮ ಜನ ನಿನಗೆ ತಕ್ಕ ಉತ್ತರ ಕೊಡ್ತದೆ.
ಅಂತಕ್ಕಂಥ ಮಾತನ್ನು ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನನ್ನ ಕುಲ ಬಾಂಧವರಿಗೂ ಮತ್ತು ಮಾಧ್ಯಮದ ಗೆಳೆಯರಿಗೂ ವಂದಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ. ಜೈ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಇವತ್ತಿನ ದಿವಸ ವಿವಿಧ ಸಂಘಟನೆಗಳ ಎಲ್ಲ ಮುಖಂಡರಿಗೆ ಹಾಗೂ ನನ್ನ ಎಲ್ಲ ಅಣ್ಣ ತಮ್ಮಂದಿರಿಗೆ ಈ ಮೂಲಕ ಇವತ್ತು ಕರೆ ಕೊಡುವುದೇನೆಂದರೆ, ನಿನ್ನಿನ ದಿವಸ ರಮೇಶ್ ಕತ್ತಿಯವರು ಏನು ಒಂದು ಕೀಳಾಗಿ ಮಾತಾಡಿದ್ದಾರೆ. ಕೀಳಾಗಿ ಮಾತಾಡಿ ಒಂದು ಜಾತಿಗೆ ಸೀಮಿತವಾದಂತಹ ಒಂದು ಜಾತಿ.